ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಹೊನ್ನೂರು ಗ್ರಾಮದಲ್ಲಿ ನರೇಗಾ ಯೋಜನೆ ಸಾಮಾಜಿಕ ಲೆಕ್ಕ ಪರಿಶೋಧನಾ ಗ್ರಾಮ ಸಭೆ ನಡೆಯಿತು. ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನ ಹೊನ್ನೂರು ಗ್ರಾಮದ ಚಾಮುಂಡೇಶ್ವರಿ ದೇವಾಲಯದ ಆವರಣದಲ್ಲಿ ಗ್ರಾಮ ಪಂಚಾಯಿತಿ ವತಿಯಿಂದ ಶುಕ್ರವಾರ ಹಮ್ಮಿಕೊಳ್ಳಲಾದ 2024 ಮತ್ತು 25ನೇ ಸಾಲಿನ ನರೇಗಾ ಯೋಜನೆ ಸಾಮಾಜಿಕ ಲೆಕ್ಕ ಪರಿಶೋಧನಾ ಗ್ರಾಮ ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಎಂ ಗುರುಪ್ರಸಾದ್ ರವರು ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನರೇಗಾ ಯೋಜನೆ ಕಾಮಗಾರಿ ಅನುಷ್ಠಾನಗೊಳ್ಳುತ್ತಿದ್ದು, ಗ್ರಾಮದ ಅಭಿವೃದ್ಧಿ ಹಾಗೂ ಕೂಲಿ ಕಾರ್ಮಿಕರಿಗೆ ನರೇಗಾ ಯೋಜನೆ ಉತ್ತಮ ಯೋಜನೆಯಾಗಿದ್ದು, ಮುಂದಿನ ದಿನಗಳಲ್ಲಿ ಕೆಲಸ ನೀಡುವ ಮೂಲಕ ಗ್ರಾಮವನ್ನ ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಸಾರ್ವಜನಿಕರು ಸಹಕಾರ ನೀಡಬೇಕು ಅಂತ ಸಲಹೆ ನೀಡಿದರು. ಈ ಸಭೆಯಲ್ಲಿ ನರೇಗಾ ಯೋಜನೆಯ ತಾಲೂಕು ಸಂಯೋಜಕ ಪ್ರವೀಣ್ ರವರು ಮಾತನಾಡಿ, ಗ್ರಾಮ ಪಂಚಾಯಿತಿ ವತಿಯಿಂದ 173 ಕಾಮಗಾರಿಗಳು, ಪಿಆರ್ಡಿಇ ಇಲಾಖೆ ವತಿಯಿಂದ 36 ಕಾಮಗಾರಿಗಳು, ಅರಣ್ಯ ಇಲಾಖೆ, ತೋಟಗಾರಿಕೆ ಇಲಾಖೆ ಕಾಮಗಾರಿಗಳು ಸೇರಿದಂತೆ 215 ಕಾಮಗಾರಿಗಳನ್ನ ನಿರ್ವಹಣೆ ಮಾಡಲಾಗಿದೆ ಅಂತ ತಿಳಿಸಿದರು. ಈ ಗ್ರಾಮ ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಎಂ ಗುರುಪ್ರಸಾದ್, ಉಪಾಧ್ಯಕ್ಷರಾದ ನೇತ್ರಾವತಿ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ನಿರಂಜನ್ ಕುಮಾರ್, ಕಾರ್ಯದರ್ಶಿ ಲಕ್ಷ್ಮಿ, ರೈತ ಸಂಘದ ಜಿಲ್ಲಾಧ್ಯಕ್ಷ ಹೊನ್ನೂರು ಪ್ರಕಾಶ್, ಗ್ರಾಮ ಪಂಚಾಯಿತಿ ಸದಸ್ಯರಾದ R Puttabasavaiah, HR Kumar, N Rupesh Shankar, HK Shivaprakash, K Chinnaswamy, TN Radha, Indira G, Anita Niranjan, Jayamma, Nagaratna, Radha ಹಾಗೂ ನೋಡಲ್ ಅಧಿಕಾರಿಯಾಗಿ ಸಮಾಜ ಕಲ್ಯಾಣ ಇಲಾಖೆಯ ಪ್ರಜ್ವಲ್ ನಾಯಕ್, ತೋಟಗಾರಿಕೆ ಇಲಾಖೆ, ಸಾಮಾಜಿಕ ಅರಣ್ಯ ಇಲಾಖೆ, ರೇಷ್ಮೆ ಇಲಾಖೆ ಅಧಿಕಾರಿಗಳು ಹಾಗೂ ಸಂಪನ್ಮೂಲ ವ್ಯಕ್ತಿಗಳಾದ ಸುನಿಲ್ ಕುಮಾರ್, ಧೀಮನ್, ಸಹನಾ, ಸುಧಾ ಹಾಗೂ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಸೇರಿದಂತೆ ಸಾರ್ವಜನಿಕರು ಹಾಜರಿದ್ದರು. ವರದಿ S Puttaswamy, Honnur, news 26 Kannada, Chamarajanagar.
ಆ ವರ್ಷದಲ್ಲಿ ಆ ಒಂದು ಕಾಮಗಾರಿಗೆ ಎಷ್ಟು ಪಾವತಿಯಾಗಿದೆ, ಆ ಪಾವತಿಗೆ ಸಂಬಂಧಪಟ್ಟಂತೆ ನಾವು ಸಾಮಾಜಿಕ ಪರಿಶೋಧನೆ ಮಾಡ್ತೀವಿ. ಹೀಗೆ ಫುಲ್ ಅದು ಮಾಡೋಕ್ಕಾಗಲ್ಲ. ಈ ವರ್ಷದಲ್ಲಿ ಎಷ್ಟು ಖರ್ಚು ಮಾಡಿರ್ತದೆ, ಆ ಖರ್ಚಿಗೆ ಸಂಬಂಧಪಟ್ಟಂತೆ MB ಎಷ್ಟು ಬರ್ತಿದ್ದಾರೆ, ಎಷ್ಟು ಕೆಲಸ ಆಗಿದೆ, ಆ ತಕ್ಕಂತೆ ಇದೆಯಾ ಅನ್ನೋ ಬಗ್ಗೆ ನಾವು ವಾಸ್ತವ ಮೇಲ್ನೋಟಕ್ಕೆ ಏನಿರುತ್ತೆ ಅದನ್ನು ನಾವು ನೋಡಿರ್ತೀವಿ. ಅದನ್ನು ಮತ್ತು ಛಾಯಾಚಿತ್ರ ಇದೆಯಾ ಇಲ್ವಾ, ಫೋಟೋದಲ್ಲಿ ಎಷ್ಟು ಹೊತ್ತಿಗೆ ಏನು ಮಾಡಿದೆ ಅಂತೇಳಿ, MB ಎಷ್ಟಕ್ಕೆ ಬರ್ದಿಯಾರ ಅಂತೇಳಿ ನಾವು ಚೆಕ್ ಮಾಡ್ತೀವಿ. ಅಕಸ್ಮಾತ್ ಏನಾರ ನೀವೇನಾದ್ರು ಚರ್ಚೆ ಮಾಡ್ಬೋದು ಅಂತೇಳಿ ಅಂದರೂ ಕೂಡ ಕಡತಗಳನ್ನ ಕೂಡ ಇಲ್ಲೇ ಇಟ್ಟಿದ್ದೀವಿ. ನಾವು ಕೂಡ ಹೋಗಿ ಇನ್ನೂ ಒಂದ್ಸಲ ಪರಿಶೀಲನೆ ಮಾಡ್ಬೋದು ಅಂತ ಕೂಡ ಮಾಡ್ಬೋದು. ನಾನು ಕೂಡ ಜನಗಳನ್ನ ಭೇಟಿ ಮಾಡಿದ್ದೀನಿ, ಮನೆಗಳನ್ನ ಭೇಟಿ ಮಾಡಿದ್ದೀವಿ ಕೂಡ ಮಾಡಿದ್ದೀವಿ. ಏನಿದೆ ಅನ್ನೋ ಬಗ್ಗೆ ವಾಸ್ತವ ಏನು ಕಂಡು ಬಂದಿದೆ ಅನ್ನೋ ನಾನು ವಿಚಾರ ತಿಳಿಸ್ಕೊಡ್ತೀನಿ. ಇನ್ನೂ ಹೆಚ್ಚಿನ ವಿಚಾರ ಏನೋ ಇದೆ ಅಂತ ಕೂಡ ನೀವು ಚರ್ಚೆನ ಮಾಡ್ಬೋದು. ಒಂದ್ಸಲ ಹೀಗಿದೆ ಅಂತ ಹೇಳಿದ್ರೆ ನೀವೇನು ಚರ್ಚೆ ಮಾಡ್ತೀರ, ಚರ್ಚೆಗೆ ಸಂಬಂಧಪಟ್ಟಂತ ಏನಿರುತ್ತೆ ಅದನ್ನು, ಏನು ಲೋಪದೋಷ ಇರುತ್ತೆ ಅದನ್ನು ಸಭಾ ನಡವಳಿ ಮಾಡಿ ಸರ್ಕಾರಕ್ಕೆ ಸಲ್ಲಿಸ್ತೀವಿ ನಾವೊಂದು ಅದೊಂದು.
ಸರ್, ನಮ್ಗೆ ಹೇಳ್ಬೇಡಿ ಅಂತ ನಾನು ಏನು ಹೇಳಿಲ್ಲ ಸರ್. ಆಕ್ಚುಲಿ ಹೇಳಿ ನಾವು ಅವ್ರು ಹೇಳೋದಕ್ಕೆ ಇರೋದು, ಆಕ್ಚುಲಿ ನಾವು ಉತ್ತರ ಕೊಡೋದಕ್ಕೆ ಇರೋದು ಸರ್. ಆಕ್ಚುಲಿ ನಾವು ಅದನ್ನು ಹೇಳ್ತಾ ಇದೀವಿ ಸರ್ ಅಷ್ಟೇ.
ಮಾಡಬೇಡಿ, ಬಡವ್ರಿಗೆ ಕೆಲಸ ಕೊಟ್ಟು ಪಾಪ ಅವ್ರಿಗೆ ಒಳ್ಳೇದ್ ಮಾಡಿ ಅಂತ
ನಾವು ಕೊಡ್ತಾ ಇದೀವಿ ಮೇಡಮ್. ಆಕ್ಚುಲಿ ಇನ್ನೊಂದು ಏನಂತಂದ್ರೆ ನಮ್ಗೆ ಈ ವರ್ಷದ ಏನಾಗಿದೆ ಅಂತಂದ್ರೆ ನಮ್ದು ಈ ವರ್ಷ ಹೇಳ್ತೀನಿ ಕೇಳಿ, ಈ ವರ್ಷ ಏನಾಗಿದೆ ಅಂದ್ರೆ ನಮ್ದು ಯಳಂದೂರು ತಾಲೂಕಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಮಾತ್ರ ಯುಕ್ತಾಧಾರ ಅಂತ ಒಂದು ಸ್ಕೀಮ್ಗೆ ಸೆಲೆಕ್ಟ್ ಆಗಿದೆ.
ಎಲ್ಲ ಅವ್ರಿಗೆ 50 ರೂಪಾಯಿ ಆಸೆ ತೋರ್ತಾರ, ಎಲ್ಲಿ ನಿಂತಿರೋ ಕೂತವ್ರೆಲ್ಲ ಕರ್ಕೊಂಡು
ನಾ ಹೇಳೋ ತನಕ ಒಂದ್ ನಿಮಿಷ ಮೇಡಮ್ ಅವ್ರೆ ಕೇಳಿ, ಓಕೆನಾ? ನಮ್ದು ಈ ವರ್ಷ ಏನಾಗಿದೆ ಅಂತಂದ್ರೆ ನಮ್ಮ ಇಡೀ ಯಳಂದೂರು ತಾಲೂಕಲ್ಲಿ ಅಂದ್ರೆ ಒಂದು ತಾಲೂಕಿಗೆ ಒಂದೊಂದು ಪಂಚಾಯತಿ ಮಾತ್ರ ಯುಕ್ತಾಧಾರ ಅಂತ ಒಂದು ಸ್ಕೀಮ್ ಇದೆ, ಆ ಸ್ಕೀಮ್ ಅಲ್ಲಿ ಸೆಲೆಕ್ಟ್ ಆಗಿದೆ. ಈಗಲೂ ಕೂಡ ನಮ್ದು ಏನಾಗಿದೆ ಅಂತಂದ್ರೆ ನಮ್ಮ ಹೊನ್ನೂರು ಗ್ರಾಮ ಪಂಚಾಯತ್, ಈಗ ನಮ್ಮ ಹೊನ್ನೂರು ಗ್ರಾಮ ಪಂಚಾಯತಿ ಆಗಿರೋದ್ರಿಂದ ಇದು ಕಂಪ್ಲೀಟ್ ಆನ್ಲೈನ್ ಇದೆ. ಅದನ್ನ ಮೊದಲು ನಾವೆಲ್ಲ ಮ್ಯಾನ್ಯುವಲ್ ಆಗಿ ಆಕ್ಷನ್ ಪ್ಲಾನ್ ಮಾಡ್ತಾ ಇದ್ವಿ. ಈಗ ಏನಂತಂದ್ರೆ ಅದನ್ನೆಲ್ಲ ಆನ್ಲೈನ್ ಅಪ್ಲೋಡ್ ಮಾಡಿ, ಅದು ಅಪ್ಲೋಡ್ ಮಾಡಿ ಕಂಪ್ಲೀಟ್ ಅದು ಆನ್ಲೈನ್ ಅಪ್ಲೋಡ್ ಮಾಡಿ ಅದನ್ನ ಅದು ಅಪ್ಲೋಡ್ ಅದು ಕಂಪ್ಲೀಟ್ ಎಲ್ಲ ಆನ್ಲೈನ್ ಅಲ್ಲಿ ಆಕ್ಚುಲಿ ಅದು ಅವರು ಅಪ್ಲೋಡ್ ಮಾಡ್ತಾ ಇದ್ದಾರೆ. ಅಂದ್ರೆ ನಾವ್ ಏನಾಗ್ತಾ ಅದು ಒಪ್ಪಿಗೆ ಕೊಡ್ತಾ ಇದ್ದಾರೆ. ಈಗ ಮೊದಲೆಲ್ಲ ಮ್ಯಾನ್ಯುವಲ್ ಆಗಿ ಸೈನ್ ಮಾಡ್ತಾ ಇದ್ದಾರೆ, ಈಗ ಆತರ ಇಲ್ಲ, ಕಂಪ್ಲೀಟ್ ಆನ್ಲೈನ್ ಆಕ್ಷನ್ ಪ್ಲಾನ್. ಮತ್ತೆ ಅದೇ ತರ ಕೂಡ ಏನಂತಂದ್ರೆ ಒಂದು ವರ್ಕ್ ಮೂವ್ ಮಾಡ್ಬೇಕಾದ್ರೂ ಅಷ್ಟೇ ಕಂಪ್ಲೀಟ್ ಆನ್ಲೈನ್ ಅಲ್ಲೇ ಮಾಡ್ತಾ ಇರೋದು. ಅದು ಮೊದಲು ಏನಂತಂದ್ರೆ ಒಂದು ಮ್ಯಾನ್ಯುವಲ್ ಆಗಿತ್ತು, ನಾವು ಎಂಟ್ರಿ ಮಾಡಿದ ತಕ್ಷಣ ಅದನ್ನ ವರ್ಕ್ ತಗೊಂಡು
ಒಂಚೂರು ಸಂಘ ಸಂಸ್ಥೆಗಳಿಗೆ ಹಾ, ಒಬ್ಬರು ಹೇಳಿಲ್ಲ.
ಯಾರ್ಯಾರು ಹೇಳಿ ಸರ್ ಅಂತ
ಈಗ ನಮ್ಗೆ ಯಾರೋ ಹೇಳುವಾಗ ನಾವು ಬಂದು ಇವತ್ತು ಗೊತ್ತಿಲ್ಲ ನಮ್ಗೆ.
ಯಾರ್ಯಾರು ಯಾರ್ಯಾರು ಹೇಳ್ಬೇಕು ಹೇಳಿ.
ಹಾ, ನಿಮ್ದಿಲ್ಲ, ನೀವು ಒಂಚೂರು ಹೇಳಿ ಅಂತ.
ತಿರ್ಗಾ ಮೈಕನ್ ಸಾರಿಸ್ಬೇಕು, ಸಾರಿಸಿ ಅಂತ ನಾವು ಹೇಳಿದ್ವಿ.
ಹಂಗೆಲ್ಲ ಮಾಡಕ್ ಹೋಗ್ಬೇಡಿ. ಜನ ಬಂದಿಲ್ಲ ಅಂದ್ರೆ ಇವೆಲ್ಲ ಬರ್ಬೇಕು, ಕೊಡ್ಬೇಕು, ನೀವು ಕರಿಬೇಕು. ಸಾಮ್ ಸಾಮ್ಗೆ ಬರಲ್ಲ.
ಇರ್ಬೇಕು ತಾನೆ ಸರ್ ನೀವು? ಗೊತ್ತಾಗಲ್ಲ ನಿಮ್ಗೆ. ಒಂದು 3-4 ವರ್ಷದಿಂದ ಮಾಡ್ತಿದ್ದೀರಿ.
ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಹಾಗೂ 15ನೇ ಹಣಕಾಸು ಯೋಜನೆ ಸಾಮಾಜಿಕ ಪರಿಶೋಧನಾ ಆಹ್ವಾನ ಪತ್ರಿಕೆ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಮತ್ತು 15ನೇ ಹಣಕಾಸು ಯೋಜನೆಯ ಸಾಮಾಜಿಕ ಪರಿಶೋಧನೆಯನ್ನು ಯೋಜನೆಗಳ ವಿವಿಧ ಹಂತದ ಅನುಷ್ಠಾನ ದಿನಾಂಕ 1-4-2024ರಿಂದ 31-3-2025ರವರೆಗಿನ ಕಾಮಗಾರಿ ನಿರ್ವಹಣೆ ಮತ್ತು ಸೂಕ್ತ ದಾಖಲಾತಿಗಳನ್ನು ಸಾಮಾಜಿಕ ಪರಿಶೋಧನಾ ಗ್ರಾಮ ಸಭೆಯಲ್ಲಿ ಮಂಡಿಸಿ ಯೋಜನೆಯಡಿ ಪಾರದರ್ಶಕತೆ, ಉತ್ತರದಾಯಿತ್ವ ಮತ್ತು ಜನರ ಸಹಭಾಗಿತ್ವವನ್ನು ಕಾಪಾಡಬೇಕಾಗಿರುತ್ತದೆ. ಹೊನ್ನೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಡೆದಂತಹ ಕಾಮಗಾರಿಗಳಿಗೆ ಸಾಮಾಜಿಕ ಪರಿಶೋಧನೆಯಲ್ಲಿ ಕಡತ, ಕಾಮಗಾರಿ, ಭೌತಿಕ ಪರಿಶೀಲನೆಯನ್ನು ದಿನಾಂಕ 21-6-2025ರಿಂದ 26-6-2025ರವರೆಗೆ ಸಾಮಾಜಿಕ ಪರಿಶೋಧನೆ ತಂಡದ ಮೂಲಕ ನಡೆಸಿ ಗ್ರಾಮ ಸಭೆಯಲ್ಲಿ ಗ್ರಾಮ ಸಭಾಧ್ಯಕ್ಷ ಹಮ್ಮಿಕೊಂಡಾಗಿರ್ತದೆ ಅಂತ. ಅದರಿಂದ ಇದು ಅಧ್ಯಕ್ಷತೆಯನ್ನು ಮತ್ತೆ ನಮ್ಮ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದ ಗುರುಪ್ರಸಾದ್ ಸರ್ ಮತ್ತೆ ಉಪಾಧ್ಯಕ್ಷರು ನೇತ್ರಾವತಿ ಮೇಡಮ್ ಇವರು ಮತ್ತೆ ಹಾಗೆ ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಗೌರವಾನ್ವಿತ ಸದಸ್ಯರುಗಳು ಹಾಗೂ ನಮ್ಮ ಗ್ರಾಮ ಪಂಚಾಯತ್ ಸಿಬ್ಬಂದಿ ವರ್ಗದಿಂದ ಈ ಗ್ರಾಮ ಸಭೆಯನ್ನು ನಾವು ಆಯೋಜನೆ ಮಾಡಲಾಗಿದೆ.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.